ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ನನ್ನ ಹೆಸರು Gowdru Nagaraja ಅಂತ, ಬಳ್ಳಾರಿ ಜಿಲ್ಲೆ ಕೂಡ್ಲಿಗಿ ತಾಲೂಕು ಜಂಗಮ್ ಸೋನಹಳ್ಳಿ ಗ್ರಾಮದವರು. ಇಲ್ಲಿನ ನಮ್ಮ ಜೊತೆ ಇರೋದು SMB solar ಕೀಟನಾಶಕ ಯಂತ್ರ ಅಂತ. ಇದು ಏನು ವಿಶೇಷತೆ ಅಂತ ಹೇಳಿದ್ರೆ, ಇದು ಒಂದು ವಿಶೇಷ ತಂತ್ರಜ್ಞಾನವನ್ನು ಒಳಗೊಂಡ ಒಂದು ವಿಶೇಷ ವಿಕಿರಣಗಳನ್ನು ಬಿಡುಗಡೆ ಮಾಡುವಂಥ ಒಂದು ವಿಶೇಷವಾದ ಲೈಟ್. ಈ ಲೈಟ್ಗೆ ಬೆಳೆಗಳಲ್ಲಿರ್ತಕ್ಕಂಥ ಕೀಟಗಳನ್ನು ಆಕರ್ಷಣೆ ಮಾಡುವಂಥ ಒಂದು ವಿಶೇಷತೆ ಇರ್ತದೆ. ಈ ಒಂದು ಯಂತ್ರವನ್ನು ಹಗರಿಬೊಮ್ಮನಹಳ್ಳಿ ತಾಲೂಕು ಬಳ್ಳಾರಿ ಜಿಲ್ಲೆ ಬಾಲಕೋಟೇಶ್ವರ ರಾವ್ ಅವರ ಈ ಮೋಸಂಬಿ, ಪೇರ್ಲಾ ಮತ್ತು ಜಂಬೂ ನೇರಳೆ ತೋಟದಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಈ ಲೈಟ್ ಸಂಜೆ ಟೈಮ್ನಲ್ಲಿ ಆನ್ ಆಗುತ್ತೆ. ಇದು automatic on, automatic off, automatic charge ಇರುತ್ತೆ. ಈ ಲೈಟ್ ಆನ್ ಆದಾಗ ಬೆಳೆಗಳಿರ್ತಕ್ಕಂಥ ಕೀಟಗಳು ಅಂದರೆ ರಸ ಇರ್ತಕ್ಕಂಥ ಕೀಟ, ಕಾಯಿ ಕೊರಕ, ಕಾಂಡ ಕೊರಕ, ಬೇರು ಹುಳುವಿನ ಪೋಷಕ ಕೀಟ ದುಂಬಿ, ಸೈನಿಕ ಹುಳುವಿನ ಪೋಷಕ ಕೀಟ ಚಿಟ್ಟೆ, moth, thrips, mites, fruit borer, stem borer, ಈ ರೀತಿ ಹಲವಾರು ಕೀಟಗಳನ್ನು ಇದು ಆನ್ ಆದಾಗ ಈ ಲೈಟಿಗೆ ಆಕರ್ಷಣೆ ಒಂದು ಈ ಪುಟ್ಟಿಯಲ್ಲಿ ಬೀಳ್ತವೆ. ಈ ಪುಟ್ಟಿಯಲ್ಲಿ ಕೇವಲ ಸ್ವಲ್ಪ ನೀರು ಮತ್ತು ಶಾಂಪೂವನ್ನು ಮಾತ್ರ ಬಳಸಿದರೆ ಸಾಕು, ಯಾವುದೇ ರಾಸಾಯನಿಕ ಬಳಸಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಇವಾಗ ಏನಾಗ್ತಿದೆ, ನಾವು ಹೆಚ್ಚಾಗಿ ರಾಸಾಯನಿಕ ಗೊಬ್ಬರ, ರಾಸಾಯನಿಕ ಕ್ರಿಮಿನಾಶಕವನ್ನು ನಾವು ಬಳಸ್ತಾ ಇದ್ದೀವಿ. ಈ ರಾಸಾಯನಿಕ ಕ್ರಿಮಿನಾಶಕ ಗೊಬ್ಬರ ಬಳಸೋದ್ರಿಂದ ಏನಾಗ್ತಾ ಇದೆ ಅಂದರೆ ಆಹಾರ ವಿಷ ಆಗ್ತಾ ಇದೆ, ರೈತರ ಕೃಷಿ ಭೂಮಿ ಸತ್ವ ಹಾಳಾಗ್ತಾ ಇದೆ, ಆಮೇಲೆ ರೈತರಿಗೆ ಔಷಧಿ ಖರ್ಚು ಕೂಡ ಜಾಸ್ತಿ ಆಗ್ತಾಯಿದೆ. ಆದರೆ ಈ ಒಂದು ಯಂತ್ರವನ್ನು ನಾವು ಬಳಸಿದಾಗ ರಾಸಾಯನಿಕ ಖರ್ಚನ್ನು ಉಳಿಸ್ಬೋದು, ಒಂದು ಕೃಷಿ ಭೂಮಿ ಸತ್ವವನ್ನು ಉಳಿಸ್ಕೋಬೋದು, ಆಮೇಲೆ ಕ್ರಿಮಿನಾಶಕ ಖರ್ಚನ್ನು ಸಹ ಉಳಿಸ್ಕೊಂಡು ಒಂದು ವಿಷಮುಕ್ತ ಆಹಾರ ನಾವು ಸಮಾಜಕ್ಕೆ ಕೊಡ್ಬೋದು. ಆ ಒಂದು ಕಾರಣದಿಂದಾಗಿ ನಾವು ಇದನ್ನು ಬಳಸ್ಬೋದು. ಆಮೇಲೆ ಇದು ಕೇವಲ ಒಂದು ಬೆಳೆಗೆ ಹೋಗುವಂಥದ್ದಲ್ಲ, ಒಂದು ವರ್ಷಕ್ಕೆ ಹೋಗುವಂಥದ್ದಲ್ಲ, ಹಲವಾರು ವರ್ಷ ಬಾಳಿಕೆ ಬರುವಂಥದ್ದು. ಕೇವಲ 2 ವರ್ಷ 3 ವರ್ಷಕ್ಕೊಮ್ಮೆ ಇದರಲ್ಲಿರ್ತಕ್ಕಂಥ ಬಲ್ಬ್ ಹೋದರೆ ಬಲ್ಪು, ಬ್ಯಾಟ್ರಿ ಹೋದರೆ ಬ್ಯಾಟ್ರಿ, ಒಂದೇ ಹೋದರೆ ನಾವು ರಿಪ್ಲೇಸ್ ಮಾಡ್ಕೊಂತ ಹೋದರೆ 10 ವರ್ಷಕ್ಕಿಂತ ಹೆಚ್ಚು ಈ ಒಂದು ಯಂತ್ರ ಬಾಳಿಕೆ ಬರುತ್ತೆ. ಹಾಗಾಗಿ ದಯಮಾಡಿ ಪ್ರತಿಯೊಬ್ಬರು ತಮ್ಮ ತಮ್ಮ ಹೊಲಗಳಲ್ಲಿ ಈ SMB solar ಕೀಟನಾಶಕ ಯಂತ್ರವನ್ನು ಅಳವಡಿಸ್ಕೊಳ್ಳಿ, ಸಮಾಜಕ್ಕೊಂದು ವಿಷಮುಕ್ತ ಆಹಾರವನ್ನು ನೀಡಿ, ತಮ್ಮ ಕೃಷಿ ಭೂಮಿ ಸತ್ವವನ್ನು ಉಳಿಸ್ಕೊಳ್ಳಿ, ಕ್ರಿಮಿನಾಶಕ ಖರ್ಚನ್ನು ಸಹ ಉಳಿಸ್ಕೊಂಡು ಅಧಿಕ ಇಳುವರಿ ಪಡೆಯಲಿ ಅಂತ ಹೇಳ್ತಾ ನನ್ನ ಈ ಒಂದು ಭಾವನೆ. ದಯಮಾಡಿ ನೀವು ನಿಮ್ಮ ಫ್ರೆಂಡ್ಸಿಗೂ ಮತ್ತು ರಿಲೇಷನ್ಸ್ಗೂ ಇದನ್ನು ಬಳಸಲಿಕ್ಕೆ ತಿಳಿಸಿ. ನಮಸ್ಕಾರ.